ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಪ್ರತಿ ತಿಂಗಳು ನಾವು ಎರಡು ಸತಿ ಏಕಾದಶಿಯನ್ನು ಆಚರಣೆ ಮಾಡ್ತೀವಿ. ಶುಕ್ಲ ಪಕ್ಷದ ಏಕಾದಶಿ ಹಾಗೂ ಕೃಷ್ಣ ಪಕ್ಷದ ಏಕಾದಶಿ. ಹೀಗೆ ಒಟ್ಟಾರೆಯಾಗಿ ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳನ್ನು ಆಚರಿಸ್ತೇವೆ. ಪ್ರತಿಯೊಂದು ಏಕಾದಶಿಯೂ ಸಹ ಒಂದಕ್ಕಿಂತ ಒಂದು ವಿಭಿನ್ನವಾಗಿರುತ್ತೆ. ಹಾಗೆ ಅವುಗಳ ಅಭಿಮಾನಿ ದೇವತೆಗಳು ಸಹ ಬೇರೆ ಬೇರೆ. ಎಲ್ಲದರ ಜೊತೆಗೆ ಒಂದೊಂದರ ಫಲಗಳು ಸಹ ವಿಭಿನ್ನವಾಗಿರುತ್ತೆ. ಏಕಾದಶಿಯನ್ನು ಸರ್ವಶ್ರೇಷ್ಠವಾದಂತಹ ಉಪವಾಸ ಅಥವಾ ವ್ರತಾಚರಣೆ ಅಂತ ಹೇಳ್ತಾರೆ. ನಾವು ಗ್ರಹಣ ಕಾಲದಲ್ಲಿ ಮಾಡುವಂತಹ ಪೂಜೆಗಳಿರ್ಬೋದು, ಜಪ, ದಾನ, ಹೋಮಗಳಿರ್ಬೋದು, ಇವೆಲ್ಲದಕ್ಕಿಂತ ಅತಿಯಾದಂತಹ ಒಂದು ಶ್ರೇಷ್ಠತೆಯ ಫಲವನ್ನು ತಂದುಕೊಡೋದು ಏಕಾದಶಿ ಉಪವಾಸ. ವೈಕುಂಠ ಏಕಾದಶಿಯು ಮಾರ್ಗಶಿರ ಅಥವಾ ಪುಷ್ಯ ಮಾಸದಲ್ಲಿ ಬರುತ್ತೆ. ಪುಷ್ಯ ಶುಕ್ಲ ಏಕಾದಶಿಯು ಧನುರ್ಮಾಸದಲ್ಲಿ ಬಂದರೆ ಅದನ್ನು ವೈಕುಂಠ ಏಕಾದಶಿ ಅಂತಲೂ ಸಹ ಕರೀತಾರೆ. ಈ ಪುಷ್ಯ ಶುಕ್ಲ ಏಕಾದಶಿಯನ್ನು ಪುತ್ರದ ಏಕಾದಶಿ ಅಂತಲೂ ಕರೆಯೋದುಂಟು. ಯಾರೆಲ್ಲ ಇಲ್ಲಿವರೆಗೆ ಏಕಾದಶಿಯನ್ನು ಮಾಡೇ ಇಲ್ಲ, ಏಕಾದಶಿಯನ್ನು ಆಚರಿಸೇ ಇಲ್ಲ ಅನ್ನುವಂಥವ್ರು ವೈಕುಂಠ ಏಕಾದಶಿಯನ್ನು ಮಾಡಬಹುದು. ಈ ಒಂದು ವೈಕುಂಠ ಏಕಾದಶಿ ಕೃತಿಕಾ ನಕ್ಷತ್ರದಲ್ಲಿ, ಅದರಲ್ಲೂ ಸಹ ಶುಭಯುಗದಲ್ಲಿ ಬರ್ತಾ ಇದೆ. ಸಾಮಾನ್ಯವಾಗಿ ಏಕಾದಶಿ ಅಂದ ತಕ್ಷಣ ಉಪವಾಸ ಅನ್ನುವಂತಹ ಒಂದು ಪದ ಜೋಡಿಯಾಗಿ ಬರುತ್ತೆ. ಹಾಗಿದ್ರೆ ಏಕಾದಶಿ ಉಪವಾಸ ಏನು ಇದರ ಅರ್ಥ? ಎ ಅಂದರೆ ಏಕಾಂತವಾಗಿ, ಕಾ ಅಂದರೆ ಕಾಮನೆಯನ್ನು ಬದಿಗಿಟ್ಟು, ದಶೇಂದ್ರಿಯಗಳನ್ನು ಹಿಡಿತದಲ್ಲಿರಿಸಿಕೊಂಡು ಶಿಸ್ತುಬದ್ಧವಾಗಿ ಉಪಹಾರ ಇಲ್ಲದೆ ಪರಮಾತ್ಮನ ಹತ್ತಿರ ವಾಸವಾಗಿದ್ದು ಸತ್ಸಂಗದಲ್ಲಿ ಇರೋದೇ ಏಕಾದಶಿ ಉಪವಾಸ. ಎಲ್ಲ ಏಕಾದಶಿಗಳಿಗಿಂತ ವೈಕುಂಠ ಏಕಾದಶಿ ಅತ್ಯಂತ ವಿಶೇಷವಾದದ್ದು. ಇವತ್ತಿನ ದಿವಸ ವಿಷ್ಣುವಿನ ದೇವಸ್ಥಾನಕ್ಕೆ, ಅದರಲ್ಲೂ ವೈಕುಂಠ ದ್ವಾರದ ಮುಖಾಂತರ ಹೋಗಿ ದೇ ಭಗವಂತನನ್ನು ದರ್ಶನ ಮಾಡಿದರೆ ಸ್ವರ್ಗ ಪ್ರಾಪ್ತಿಯಾಗತ್ತೆ ಅನ್ನುವಂತಹ ಒಂದು ನಂಬಿಕೆ. ವೈಕುಂಠ ಈ ಒಂದು ಹೆಸರಿನ ಅರ್ಥ ಏನು ಅಂತ ನೋಡೋದಾದರೆ, ಕುಂಠ ಅಂದರೆ ಅಸಾಮರ್ಥ್ಯ, ವಿಕುಂಠ ಅಂದರೆ ಬದುಕಿನ ನಡೆಯಲ್ಲಿ ಯಾವತ್ತೂ ಸಹ ಜಾರದೇ ಇದ್ದವನು, ಅಂದರೆ ಸಾಕ್ಷಾತ್ಕಾರವಾಗಿ ಮುಕ್ತಿಯನ್ನು ಪಡೆದವರು ಅನ್ನೋ ಒಂದು ಅರ್ಥ ಬರುತ್ತೆ. ಮಹಾಭಾರತದ ಶಾಂತಿ ಪರ್ವದ ಪ್ರಕಾರ ವೈಕುಂಠ ಅಂದರೆ ವಿಷ್ಣುವಿನ ಲೋಕ. ವಿಷ್ಣುವಿಗೆ ವೈಕುಂಠ ಅನ್ನೋ ಹೆಸರು ಏನಕ್ಕೆ ಬಂದಿದೆ ಅಂದರೆ, ವಿಷ್ಣು ವಿಕುಂಠೆ ಎನ್ನುವಂತಹ ಸ್ತ್ರೀಯಲ್ಲಿ ಅವತರಿಸಿದ್ದ, ಹಾಗಾಗಿ ಆತನಿಗೆ ವೈಕುಂಠ ಅನ್ನುವಂಥ ಹೆಸರು ಬಂತು ಅನ್ನೋದನ್ನು ಮಹಾಭಾರತದ ಶಾಂತಿ ಪರ್ವದಿಂದ ನಾವು ತಿಳಿಬೋದು. ಏಕಾದಶಿ ವ್ರತಕ್ಕೆ ಸಂಬಂಧಿಸಿದಂತಹ ಮತ್ತಷ್ಟು ವಿಷಯಗಳನ್ನು ತಿಳಿಯೋದಕ್ಕೆ ಮುಂಚೆ ಈ ಏಕಾದಶಿ ವ್ರತ ಕಥೆಯನ್ನು ತಿಳಿಯೋಣ. ಹಿಂದೆ ನಂದಗೋಪ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಏಕಾದಶಿ ವ್ರತವನ್ನು ತಪ್ಪದೆ ಆಚರಣೆಯನ್ನು ಮಾಡ್ತಾ ಇರ್ತಾನೆ. ಹೀಗೆ ಒಮ್ಮೆ ಏಕಾದಶಿ ವ್ರತವನ್ನು ಮಾಡಿ ಮಾರನೇ ದಿವಸ ಅಲ್ಪದ್ವಾದಶಿ ಇದ್ದದ್ರಿಂದ ಬೆಳಗಿನ ಜಾವವೇ ಯಮುನಾ ನದಿಯಲ್ಲಿ ಸ್ನಾನಕ್ಕೆ ಹೋಗಿರ್ತಾನೆ. ಆ ಒಂದು ಸಮಯದಲ್ಲಿ ಇನ್ನೂ ರಾಕ್ಷಸರ ಸಂಚಾರ ಕಾಲವಾಗಿರುತ್ತೆ. ವರುಣನ ಸೇವಕನಾಗಿದ್ದಂತಹ ಒಬ್ಬ ರಾಕ್ಷಸ ನಂದಗೋಪನನ್ನ ಎಳೆದುಕೊಂಡು ವರುಣನ ಹತ್ರ ಕರ್ಕೊಂಡು ಹೋಗ್ಬಿಡ್ತಾನೆ.
ಈ ಕಡೆ ನಂದಗೋಪ ಸ್ನಾನಕ್ಕೆ ಅಂತ ಹೋಗಿ ನದಿಯಿಂದ ಇಷ್ಟೊತ್ತಾದರೂ ಬರದೇ ಇದ್ದದನ್ನು ನೋಡಿ ಎಲ್ಲ ಗೋಪಾಲಕರಿಗೂ ಸಹ ತುಂಬಾ ಚಿಂತೆಗೊಳಗಾಗಿರ್ತಾರೆ. ಎಲ್ಲರ ಆತಂಕವನ್ನು ತಿಳಿದಂತಹ ಬಲರಾಮ ಕೃಷ್ಣನಿಗೆ ವಿಷಯವನ್ನು ತಿಳಿಸ್ತಾನೆ. ಶ್ರೀಕೃಷ್ಣ ವಿಷಯವನ್ನು ತಿಳಿದು ಗೋಪಾಲಕರಿಗೆ ಅಭಯವನ್ನು ಕೊಡ್ತಾನೆ. ಕೃಷ್ಣಾವತಾರದಲ್ಲಿ ತಂದೆಯಾದಂತಹ ನಂದಗೋಪನನ್ನ ಕರೆತರೋದಾಗಿ ಗೋಪಾಲಕರಿಗೆ ತಿಳಿಸಿ ಕೃಷ್ಣ ವರುಣನ ಲೋಕಕ್ಕೆ ಹೋಗ್ತಾನೆ. ತನ್ನ ಲೋಕಕ್ಕೆ ಕೃಷ್ಣ ಬಂದಿರೋದನ್ನ ನೋಡಿ ವರುಣ ಸಂತೋಷದಿಂದ ಬರಮಾಡ್ಕೊಳ್ತಾನೆ. ಹಾಗೆ ತನ್ನ ಸೇವಕನಾದಂತಹ ರಾಕ್ಷಸನಿಂದ ಆದಂತಹ ಪ್ರಮಾದವನ್ನ ಕ್ಷಮಿಸುವಂತೆ ಸಹ ಶ್ರೀಕೃಷ್ಣನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾನೆ. ಶ್ರೀಕೃಷ್ಣನು ವರುಣನನ್ನ ಆಶೀರ್ವದಿಸಿ ತಂದೆಯ ಜೊತೆ ಯಮುನಾ ತೀರಕ್ಕೆ ಹಿಂತಿರುಗಿ ಹೋಗ್ತಾನೆ. ಯಮುನಾ ತೀರದಲ್ಲಿ ಕಾದು ಕುಳಿತಿದ್ದಂತಹ ಗೋಪಾಲಕರಿಗೆ ನಂದಗೋಪ ವರುಣನ ಲೋಕದಲ್ಲಿ ನಡೆದಂತಹ ಎಲ್ಲ ವಿಷಯವನ್ನ ಹೇಳ್ತಾನೆ. ಹಾಗೆ ಶ್ರೀಕೃಷ್ಣನ ನಿಜ ರೂಪವನ್ನ, ಅಲ್ಲಿ ಕೃಷ್ಣನಿಗೆ ದೊರೆತಂತಹ ಭವ್ಯ ಸ್ವಾಗತವನ್ನ ವಿವರವಾಗಿ ವರ್ಣಿಸ್ತಾ ಇರ್ತಾನೆ. ಭಕ್ತಿಯಿಂದ ಎಲ್ಲವನ್ನ ಆಲಿಸ್ತಾ ಇದ್ದಂತಹ ಗೋಪಾಲಕರಿಗೆ ಭಗವಂತನ ದಿವ್ಯ ದರ್ಶನದ ಭಾಗ್ಯ ತಮಗೆ ಇಲ್ಲದಂತಾಯ್ತಲ್ಲ ಅಂತ ಪರಿತಪಿಸ್ತಾ ಇರ್ತಾರೆ. ಇದನ್ನು ತಿಳಿದಂತಹ ಕೃಷ್ಣ ಎಲ್ಲ ಗೋಪಾಲಕರಿಗೆ ಯಮುನಾ ತೀರ್ಥದ ಬ್ರಹ್ಮಕುಂಡದಲ್ಲಿ ಸ್ನಾನ ಮಾಡಿ ಬರುವಂತೆ ತಿಳಿಸ್ತಾನೆ. ಗೋಪಾಲಕರೆಲ್ಲರೂ ಸ್ನಾನವನ್ನ ಮಾಡಿ ಬರ್ತಾ ಇದ್ದ ಹಾಗೆ ವೈಕುಂಠ ಲೋಕವೇ ಅವರಿಗೆ ಗೋಚರವಾಗತ್ತೆ. ಶ್ರೀಕೃಷ್ಣ ದಿವ್ಯವಾದಂತಹ ದರ್ಶನವನ್ನ ಪಡೆದು ಅವರೆಲ್ಲರೂ ಧನ್ಯೋಸ್ಮಿ ಅಂತ ಹೇಳ್ತಾರೆ. ಹೀಗೆ ಏಳು ಜನ್ಮಗಳ ಪಾಪವನ್ನು ಕಳೆದು ಮೋಕ್ಷ ಸಂಪಾದಿಸುವಂತಹ ದಿನವೇ ವೈಕುಂಠ ಏಕಾದಶಿ. ಧನುರ್ಮಾಸದಲ್ಲಿ ಬರುವಂತಹ ಏಕಾದಶಿಯನ್ನ ಮುಕ್ಕೋಟಿ ಏಕಾದಶಿ ಅಂತಲೂ ಸಹ ಕರೀತಾರೆ. ಇವತ್ತಿನ ದಿವಸ ಲಕ್ಷ್ಮೀ ಸಹಿತವಾಗಿ ನಾರಾಯಣನನ್ನ ಯಥಾನುಕೂಲ ಯಥಾಶಕ್ತಿ ಆರಾಧಿಸ್ತೇನೆ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಗಣಪತಿಯ ಪೂಜೆಯನ್ನು ಮಾಡಿ ನಂತರ ಲಕ್ಷ್ಮೀನಾರಾಯಣರ ನಾಮಾವಳಿಯನ್ನು, ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕು, ತುಳಸಿ ಅರ್ಚನೆಯನ್ನು ಮಾಡಬೇಕು. ಜೊತೆಗೆ ಇದು ಪುಷ್ಯ ಮಾಸವಾಗಿರೋದು, ಅದರಲ್ಲೂ ವೈಕುಂಠ ಏಕಾದಶಿ ಆಗಿರುವಂತಹ ಕಾರಣ ಭಗವಂತನಿಗೆ ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವಂತಹ ನಾಮವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಈ ಪುಷ್ಯ ಮಾಸದ ಏಕಾದಶಿಯನ್ನು ಪುತ್ರದ ಏಕಾದಶಿ ಅಂತಲೂ ಸಹ ಕರೀತಾರೆ. ಈ ಏಕಾದಶಿಯ ವ್ರತವನ್ನು ಕುರಿತು ಭವಿಷ್ಯೋತ್ತರ ಪುರಾಣದಲ್ಲಿ ಶ್ರೀಕೃಷ್ಣನೇ ಯುಧಿಷ್ಠಿರನಿಗೆ ತಿಳಿಸಿದ್ದಾನೆ. ಹಿಂದೆ ಭದ್ರಾವತಿ ಎಂಬಂತಹ ರಾಜ್ಯವನ್ನು ಸುಕೇತಮಾನ್ ಅನ್ನುವಂತಹ ಒಬ್ಬ ರಾಜ ಆಳ್ವಿಕೆ ಮಾಡ್ತಾ ಇರ್ತಾನೆ. ಆತನ ಹೆಂಡತಿ ರಾಣಿ ಶೈಬ್ಯ. ಆ ರಾಜದಂಪತಿಗಳಿಗೆ ಎಲ್ಲ ಅನುಕೂಲಗಳಿದ್ರೂ ಸಹ ಸಂತಾನವಿರಲಿಲ್ಲ. ಇಂತಹ ಒಂದು ಕೊರಗು ಅವರನ್ನು ಸದಾ ಕಾಲ ಕಾಡ್ತಾ ಇತ್ತು. ಒಮ್ಮೆ ರಾಜ ತನ್ನ ಹಿರಿಯರಿಗೆ ತರ್ಪಣವನ್ನು ಬಿಡುವ ವೇಳೆ ರಾಜನಿಗೆ ಆ ತರ್ಪಣದ ನೀರು ಬಿಸಿಯಾಗಿ ಇರೋ ರೀತಿ ಭಾಸವಾಗುತ್ತೆ. ಮುಂದೆ ಹಿರಿಯರಿಗೆ ತರ್ಪಣ ಬಿಡೋರು ಯಾರು? ತನಗೆ ಮಕ್ಕಳೇ ಇಲ್ಲ, ಮಕ್ಕಳಿಲ್ಲದೆ ಇದ್ದರೆ ಹೇಗೆ, ಹಿರಿಯರೆಲ್ಲ ಪ್ರೇತಗಳಾಗಿ ಸಂಚರಿಸಬೇಕಾ ಅನ್ನುವಂತಹ ಒಂದು ಚಿಂತೆ ಕಾಡತೊಡಗುತ್ತೆ. ಈ ಸಮಸ್ಯೆಯನ್ನು ಯಾರಲ್ಲಿ ಹೇಳ್ಕೊಂಡ್ರೂ ಸಹ ಪರಿಹಾರ ಸಿಗೋದೇ ಇಲ್ಲ.
ಯಾವ ಸೈನ್ಯ, ಸಂಪತ್ತು ಯಾವುದು ಸಹ ಉಪಯೋಗಕ್ಕೆ ಬರೋದಿಲ್ಲ. ಎಲ್ಲರೂ ಈ ವಿಷಯದಲ್ಲಿ ಅಸಹಾಯಕರೇ ಆಗಿದ್ದಾರೆ. ಮಕ್ಕಳು ಇಲ್ಲ ಅಂತಂದರೆ ಮದುವೆಯಾಗಿಯೂ ವ್ಯರ್ಥ ಅನ್ನುವಂತಹ ಒಂದು ಭಾವನೆಯನ್ನು ಇಟ್ಕೊಂಡು ಯೋಚನೆಯನ್ನು ಮಾಡ್ತಾ ಇರ್ತಾನೆ. ಅಷ್ಟೇ ಅಲ್ಲದೆ ಒಂದು ರಾಜ ಕುಟುಂಬ ಅಂತಂದರೆ ಗಂಡು ಸಂತಾನ ಇರಲೇಬೇಕು. ಗಂಡು ಸಂತಾನ ಇದ್ದರೆ ಅಷ್ಟೇ ಆ ಒಂದು ರಾಜನಿಗೆ ಸಾಧನೆಯನ್ನು ಮಾಡಿದಂತಹ ಒಂದು ಕೀರ್ತಿ ಸಿಗುತ್ತೆ. ಮಗನಿದ್ದರೆ ಆತ ತನ್ನ ಸಾಧನೆಯ ಬಗ್ಗೆ ಹೇಳಿಕೊಂಡು ತನ್ನ ಕರ್ತವ್ಯವನ್ನು ಮುಂದುವರಿಸಿಕೊಂಡು ವಾರಸುದಾರ ಆಗ್ತಾನೆ. ತಂದೆಯ ಸಾಧನೆಗೆ ಮಗನೇ ಅಲ್ವೇ ಸಾಕ್ಷಿ. ಈ ರೀತಿ ಎಲ್ಲ ಚಿಂತಿಸುತ್ತಾ ಅಸಮಾಧಾನದಿಂದ ಇರ್ತಾ ಇರ್ತಾನೆ. ಒಮ್ಮೆ ಆತ್ಮಹತ್ಯೆಗೂ ಸಹ ನಿರ್ಧರಿಸ್ಬಿಡ್ತಾನೆ. ಆದರೆ ಆತನ ವಿವೇಕ ಅವನನ್ನು ಎಚ್ಚರಿಸುತ್ತೆ. ಧರ್ಮಿಷ್ಠನಾಗಿರುವಂತಹ ನಾನು ಆತ್ಮಹತ್ಯೆಯನ್ನು ಮಾಡಿಕೊಂಡ್ರೆ ಮತ್ತೆ ಹುಟ್ಟಿ ಮತ್ತೆ ಕರ್ಮಗಳನ್ನು ಅನುಭವಿಸಲೇಬೇಕು, ಅದಕ್ಕೆ ಈ ಒಂದು ಕೆಲಸ ಮಾತ್ರ ಬೇಡ ಅಂತ ಅಂದ್ಕೊಂಡು ಆತ್ಮಹತ್ಯೆಯ ನಿರ್ಧಾರವನ್ನು ಕೈಬಿಡ್ತಾನೆ. ಒಬ್ಬನೇ ಕುದುರೆಯನ್ನು ಹತ್ತಿ ದಟ್ಟ ಅಡವಿಗೆ ಹೋಗ್ತಾನೆ. ಅಲ್ಲಿನ ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟ, ಕ್ರೂರ ಮೃಗಗಳು ಎಲ್ಲವೂ ಸಹ ತಮ್ಮ ಮರಿಗಳೊಂದಿಗೆ ಸುಖವಾಗಿ ಜೀವಿಸೋದನ್ನು ನೋಡಿ ತನಗೆ ಮಾತ್ರ ಈ ಭಾಗ್ಯ ಇಲ್ಲವಲ್ಲ ಅಂತ ನೊಂದುಕೊಂಡಿರ್ತಾನೆ. ಹಾಗೆ ಹೋಗಬೇಕಾದ್ರೆ ತುಂಬ ಹಸಿವು ಆಗುತ್ತೆ, ತುಂಬ ಬಾಯಾರಿಕೆ ಆಗುತ್ತೆ. ಹತ್ತಿರದಲ್ಲಿ ಇರುವಂತಹ ಒಂದು ಆಶ್ರಮವನ್ನು ನೋಡ್ತಾನೆ. ಆ ಆಶ್ರಮದ ಬಳಿ ಒಂದು ಕೊಳ ಕಾಣಿಸುತ್ತೆ. ಅಲ್ಲಿಗೆ ಹತ್ತಿರಕ್ಕೆ ಹೋಗಿ ನೋಡ್ತಾನೆ. ಋಷಿಮುನಿಗಳೆಲ್ಲರೂ ಸಹ ಸೇರ್ಕೊಂಡು ಜಪವನ್ನ ಮಾಡ್ತಾ ಇರ್ತಾರೆ. ಅವರೆಲ್ಲರಿಗೂ ಸಹ ನಮಸ್ಕಾರವನ್ನ ಮಾಡಿಬಿಟ್ಟು ರಾಜ ಅಲ್ಲೇನೆ ಕುಳಿತುಕೊಳ್ತಾನೆ. ಮುನಿಗಳಲ್ಲಿ ಇದ್ದಂತಹ ಒಬ್ಬರು ಅವನು ಕೇಳ್ತಾರೆ, ನೀನೇನಕ್ಕೋಸ್ಕರ ಇಲ್ಲಿ ಬಂದಿದೀಯಾ, ಏನಿದೆ ನಿನ್ನ ಮನಸ್ಸಿನಲ್ಲಿ, ಏನೋ ಗೊಂದಲಮಯವಾಗಿರೋ ರೀತಿ ಕಾಣ್ತಾ ಇದೀಯಾ, ಏನು ಹೇಳು ಅಂತ. ಆಗ ರಾಜ ತಕ್ಷಣವಾಗಿ ಉತ್ತರವನ್ನು ಕೊಡೋದಿಲ್ಲ. ಬದಲಾಗಿ ನೀವ್ಯಾರು, ನೀವೇನಕ್ಕೆ ಇಲ್ಲಿ ಬಂದಿದ್ದೀರಾ ಅಂತ ಕೇಳ್ತಾನೆ. ಆಗ ಅವರು ಹೇಳ್ತಾರೆ, ನಾವು ಹತ್ತು ಜನ ವಿಶ್ವೇ ದೇವತೆಗಳು, ಧರ್ಮನೆಂಬಂತಹ ಮುನಿಯ ಮಕ್ಕಳು, ದಕ್ಷಪುತ್ರಿ ವಿಶ್ವಾನಮ್ಮ ನಮ್ಮ ತಾಯಿ ಅಂತ ತಮ್ಮ ಒಂದು ಪರಿಚಯವನ್ನು ಮಾಡ್ಕೊಳ್ತಾರೆ. ಹಾಗೆ ನೀವು ಇಲ್ಲಿ ಏನಕ್ಕೋಸ್ಕರ ಬಂದಿದ್ದೀರಾ ಅಂತಲೂ ಸಹ ರಾಜ ಕೇಳ್ತಾನೆ. ಹಾಗಾಗಿ ಅವರು ಹೇಳ್ತಾರೆ, ಇವತ್ತಿನ ದಿವಸ ಪುಷ್ಯ ಮಾಸದ ಪುತ್ರದ ಏಕಾದಶಿ, ಅದಕ್ಕೋಸ್ಕರ ಇಲ್ಲಿ ನಾವು ಸ್ನಾನ ಮಾಡಲಿಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಅವರೆಲ್ಲರ ಮಾತನ್ನ ಕೇಳಿದ ಮೇಲೆ ರಾಜ ಹೇಳ್ತಾನೆ, ನನಗೆ ಸಂತಾನವಿಲ್ಲ, ಅದರಿಂದ ಬೇಸತ್ತು ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಋಷಿಮುನಿಗಳು ಹೇಳ್ತಾರೆ, ನೀನು ಸಹ ಈ ಏಕಾದಶಿ ವ್ರತವನ್ನು ಆಚರಿಸು, ಯೋಗ್ಯವಾದಂತಹ ಪುತ್ರ ಜನಿಸ್ತಾನೆ ಅಂತ ಹೇಳ್ತಾರೆ. ಅವರ ಮಾತನ್ನ ಕೇಳ್ತಾ ಇದ್ದ ಹಾಗೆ ಅವನಿಗೆ ತುಂಬಾನೇ ಸಂತೋಷ ಆಗುತ್ತೆ. ಹಾಗಿದ್ರೆ ನಿಮ್ಮೆಲ್ಲರ ಸಮ್ಮುಖದಲ್ಲೇ ನಾನು ಏಕಾದಶಿಯನ್ನು ಆಚರಣೆ ಮಾಡ್ತೀನಿ ಅಂತ ಆತನು ಸಹ ಪುತ್ರದ ಏಕಾದಶಿಯನ್ನು ಆಚರಿಸ್ತಾನೆ.
ವಿಶ್ವೇ ದೇವತೆಗಳು ಹೇಳಿದ ಹಾಗೆ ವ್ರತವನ್ನು ಆಚರಿಸಿದಂತಹ ಸುಕೇತುಮಾನಿಗೆ ಮುಂದೆ ಪುತ್ರ ಸಂತಾನವಾಗತ್ತೆ. ರಾಜ ದಂಪತಿಗಳಿಬ್ಬರೂ ಸಹ ಸಂತೋಷದಿಂದ ಕಾಲ ಕಳೀತಾರೆ. ಮುಂದೆ ಅವರ ಮಗನೂ ಸಹ ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಕಾಣ್ತಾ ರಾಜ್ಯವನ್ನು ಆಳ್ತಾನೆ. ಅಷ್ಟೇ ಅಲ್ಲದೆ ಪುತ್ರದ ಏಕಾದಶಿ ವ್ರತವನ್ನು ಸಹ ಆಚರಿಸ್ತಾನೆ. ನಮ್ಮ ಸಕಲ ಪಾಪವನ್ನು ನಾಶ ಮಾಡುವಲ್ಲಿ ಈ ಏಕಾದಶಿ ಉಪವಾಸ ವ್ರತಕ್ಕಿಂತ ಬೇರೆ ಒಂದಿಲ್ಲ. ಭಗವಂತನೇ ಹೇಳಿರೋ ಹಾಗೆ ನಮಗೆ ಸಕಲ ಶಕ್ತಿಯನ್ನು ಕೊಟ್ಟು ಮಾನಸಿಕವಾಗಿ ದೈಹಿಕವಾಗಿರುವಂತಹ ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸಿ ಜೀವನದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಲು ಇರುವಂತಹ ಎಲ್ಲ ವಿಘ್ನಗಳನ್ನು ಅಡೆತಡೆಗಳನ್ನು ನಿವಾರಿಸಿ ಸರ್ವಸಿದ್ಧಿಯನ್ನು ಅನುಗ್ರಹಿಸ್ತಾನೆ. ಏಕಾದಶಿಯ ವ್ರತಾಚರಣೆ ಹೇಗಿರಬೇಕು ಅಂದರೆ, ದಶಮಿಯ ದಿವಸ ಒಂದು ಹೊತ್ತು ಊಟ, ಏಕಾದಶಿಯ ದಿವಸ ಸಂಪೂರ್ಣ ಉಪವಾಸ, ದ್ವಾದಶಿಯ ದಿವಸ ಬೆಳಿಗ್ಗೆ ಪಾರಣೆ ಅಷ್ಟೇ ಆಗಿರಬೇಕು. ಹೀಗೆ ಮೂರು ದಿನದ ವ್ರತ ಆಗಿರಬೇಕು. ಇವತ್ತಿನ ದಿವಸ ಮುಕ್ಕೋಟಿ ದೇವತೆಗಳು ಭೂಲೋಕಕ್ಕೆ ಬಂದು ವಿಷ್ಣುವಿನ ದರ್ಶನವನ್ನು ಮಾಡ್ತಾರೆ ಅನ್ನೋದು ಪುರಾಣಗಳಲ್ಲಿ ಇರುವಂತಹ ಒಂದು ಉಲ್ಲೇಖ. ಹಾಗಾಗಿ ಇವತ್ತಿನ ದಿವಸ ನಾವು ಮಾಡುವಂತಹ ವಿಷ್ಣುವಿನ ಆರಾಧನೆಯಾಗಲಿ, ವಿಷ್ಣುವಿಗೆ ಸಂಬಂಧಿಸಿದಂತಹ ಪೂಜೆಗಳಾಗಲಿ ಎಲ್ಲವೂ ಸಹ ಸರ್ವಶ್ರೇಷ್ಠವಾದದ್ದು. ಭಗವಂತ ಎಲ್ಲರಿಗೂ ಒಳ್ಳೆಯ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಸದಾಕಾಲ ಕಾಪಾಡಲಿ. ಇವತ್ತಿನ ಈ ವಿಷಯ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಇನ್ನೊಂದು ಸ್ವಾರಸ್ಯಕರವಾಗಿರುವಂತಹ ವಿಷಯ ಜೊತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.